ಆದಿಜಾಂಬವ ಯುವ ಬ್ರಿಗೇಡಿನ 31 ಜಿಲ್ಲೆಗಳ ಎಲ್ಲ ಜಿಲ್ಲಾಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ತಾಲೂಕಾಧ್ಯಕ್ಷರುಗಳೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು ಮತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ತಮ್ಮ ಮುಂದೆ ಪ್ರಜಾಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ ಎಂಬತಕ್ಕಂಥ 31 ಜಿಲ್ಲೆಗಳ ಆದಿಜಾಂಬವ ಯುವಕರ ಆರ್ಥಿಕ ಅಭ್ಯುದಯಕ್ಕಾಗಿ ಒಂದು ಆರ್ಥಿಕ ಸಂಸ್ಥೆಯನ್ನು ಹುಟ್ಟಾಕಬೇಕು ಎಂಬತಕ್ಕಂಥ ಸಂಕಲ್ಪವನ್ನು ಆದಿಜಾಂಬವ ಯುವ ಬ್ರಿಗೇಡ್ ಏನು ಮಾಡಿತ್ತು, ಅದರ ಆಧಾರದ ಮೇಲೆ ಈಗಾಗಲೇ ನಾವು ಪ್ರಜಾಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ ಎಂಬತಕ್ಕಂಥ ಒಂದು ಆರ್ಥಿಕ ಸಂಸ್ಥೆಯನ್ನು ಹುಟ್ಟುಹಾಕುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ, ಇವತ್ತು ನಮ್ಮ ಆದಿಜಾಂಬವ ಜನಾಂಗ ಇಡೀ ಕರ್ನಾಟಕದಲ್ಲಿ ನೋಡಿದಾಗ ಇವತ್ತು ನಾವು ಸ್ವಂತ ಆರ್ಥಿಕ ಸಂಸ್ಥೆ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ, ಸ್ವಂತ ಶಿಕ್ಷಣ ಸಂಸ್ಥೆಗಳು ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಗಳನ್ನು ಒಂದು ಇವತ್ತು ನಮ್ಮ ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು ಇವ್ಯಾವುದು ಕೂಡ ನಮ್ಮ ಸಮಾಜಕ್ಕೆ ಒಂದು ಅಸೆಟ್ ಆಗಿ, ಆಸ್ತಿಯಾಗಿ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲ ಕಡೆ ಅನಾಥ ಪ್ರಜ್ಞೆಯನ್ನು, ಅನ್ಯಾಯವನ್ನು, ದೌರ್ಜನ್ಯವನ್ನು, ಶೋಷಣೆಯನ್ನು ಅನುಭವಿಸ್ತಾ ಇದ್ದೀವಿ. ಇವತ್ತು ನಮಗೆ ನಾವು ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ನಮಗೆ ಜಮೀನುಗಳು ಕೂಡ ಇಲ್ಲ, ಅಥವಾ ಎಲ್ಲರಿಗೂ ಕೂಡ ಸರ್ಕಾರಿ ನೌಕರಿಗಳಿಲ್ಲ, ಅಥವಾ ನಮ್ಮ ಹತ್ರ ಸಂಪತ್ತಿಲ್ಲ. ಈ ಸಮಯದಲ್ಲಿ ಎರಡನೇ ಹಂತದ ನಾಯಕತ್ವ ಜನರೇಷನ್ ಅಂತ ಏನಿದೆ, ಯುವ ಜನಾಂಗ ಅಂತ ಏನಿದೆ, ನಾವು ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ ತುಂಬ ತೊಡಕುಗಳು, ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಈ ಎಲ್ಲ ಕಾರಣ ಇಟ್ಟುಕೊಂಡು ನಮ್ಮ ಯುವಕರಿಗೆ 5 ಲಕ್ಷ, 10 ಲಕ್ಷ ರೂಪಾಯಿದ ಒಂದು ಸಾಲ ಸೌಲಭ್ಯವನ್ನು ಕೊಟ್ಟು ಅವರನ್ನ ಉದ್ಯಮಿಗಳನ್ನಾಗಿ ಮಾಡಬೇಕು, ಅವರ ಆರ್ಥಿಕ ಚೈತನ್ಯವನ್ನು ಮಾಡಬೇಕು ಎಂಬತಕ್ಕಂಥ ಸದುದ್ದೇಶದಿಂದ ಪ್ರಜಾ ಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ಎಂಬತಕ್ಕಂಥ ರಾಜ್ಯ ಮಟ್ಟದ ಬ್ಯಾಂಕಿನ ಪರ್ಮಿಷನ್ ನಾವು ಇವತ್ತು ತಗೊಂಡು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಶೇರ್ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಸುಮಾರು ಜನ ನಮ್ಗೆ ವೈಯಕ್ತಿಕವಾಗಿ ಫೋನ್ ಮಾಡಿ, ಮೆಸೇಜ್ಗಳನ್ನು ಮಾಡಿ, ಫೇಸ್ಬುಕ್ಗಳಲ್ಲಿ ಸಂಪರ್ಕ ಮಾಡಿ, ಯಾವ ಥರ ಕಟ್ಟೋದು, ನಾವು ಕಟ್ತೀವಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಕೂಡ ತಮ್ಮೆಲ್ಲರ ಆಸಕ್ತಿ, ತಮ್ಮೆಲ್ಲರ ಒಂದು ಈ ಒಂದು ಆರ್ಥಿಕ ಬೆಳವಣಿಗೆಗೋಸ್ಕರ ತಾವು ತೋರಿಸ್ತಿರ್ತಕ್ಕಂಥ ಒಂದು ಇಂಟ್ರೆಸ್ಟು ನಮ್ಮ ಜನಾಂಗದ ಬೆಳವಣಿಗೆಗೆ, ಮುಖ್ಯವಾಗಿ ಯುವಕರ ಬೆಳವಣಿಗೆಗೆ ಒಂದು ಆಶಾಭಾವನೆಯಾದಂಥ ಒಂದು ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಈ ಪ್ರಜಾ ಸಂಗ್ರಾಮ ಎಂಬತಕ್ಕಂಥ ಸೊಸೈಟಿಯನ್ನು ಹಾವೇರಿಯಲ್ಲಿ ಈಗ ಹೆಡ್ ಆಫೀಸನ್ನು ಮಾಡಿದ್ದೀವಿ. ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಮಧ್ಯಸ್ಥಾನ ಆಗ್ತದೆ ಎಂಬತಕ್ಕಂಥ ವಿಚಾರ ಇಟ್ಟುಕೊಂಡು ಮುಖ್ಯ ಕಚೇರಿ ಹಾವೇರಿ ಅಂತ ಮಾಡಿ ಅಲ್ಲಿ ಕಚೇರಿನ ಆರಂಭ ಮಾಡಿ ಇವತ್ತು ಎಲ್ಲ ಕಡೆ ನಾವು ಷೇರು ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಷೇರು ಸಂಗ್ರಹ ಆಗಿ ಸೊಸೈಟಿ ಸ್ಟಾರ್ಟ್ ಆದಮೇಲೆ ಎಲ್ಲ ಜಿಲ್ಲೆಗಳಿಗೂ ಬ್ರಾಂಚ್ಗಳನ್ನು ಕೊಡಬೇಕು, ಮುಂದುವರೆದ ಹಂತದಲ್ಲಿ ನಾವು ಎಲ್ಲ ತಾಲೂಕುಗಳಿಗೆ ಬ್ರಾಂಚನ್ನು ಕೊಡಬೇಕು ಅಂತ ವಿಚಾರ ಮಾಡಿದ್ದೀವಿ. ಒಂದು ಶೇರಿಗೆ ನಾವು 1500 ರೂಪಾಯಿ ಅಮೌಂಟನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ಶೇರ್ ನೀವೇನು ಕಟ್ತೀರಿ, 31 ಜಿಲ್ಲೆಯಲ್ಲಿ ನಮ್ಮವರಿಗೆ ಆಲ್ರೆಡಿ ಶೇರ್ ಸಂಗ್ರಹ ಮಾಡ್ತಾ ಇದ್ದಾರೆ. ಈ ಶೇರು ನೀವು ಕಟ್ಟೋದಕ್ಕೆ ನಾವು ಶೇರ್ಗೆ ಆ ರಶೀದಿಯನ್ನು ಆ ಕ್ಷಣಕ್ಕೆ ನಿಮಗೆ ಕೊಡ್ತೀವಿ. ಜೊತೆಗೆ ಫಾರ್ಮನ್ನು ತುಂಬಿಸ್ಕೊಂಡು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮತಿಯನ್ನು ತೆಗೆದುಕೊಂಡಂಥ ಒಂದು ಸೊಸೈಟಿ ಇದಾಗಿರ್ತದೆ. ನಿಮ್ಮೆಲ್ಲರಲ್ಲೂ ವಿನಂತಿ, ಯಾರಿಗೆ ಆರ್ಥಿಕ ಅಭಿವೃದ್ಧಿ ಆಗಬೇಕು, ನಾನೊಬ್ಬ ಉದ್ಯಮಿ ಆಗಬೇಕು, ನಾನು ಆರ್ಥಿಕವಾಗಿ ಚೆನ್ನಾಗಿ ಬೆಳಿಬೇಕಂತಕ್ಕಂಥ ಕನಸಿದೆ, ಈ ಜನಾಂಗದ ಬಡತನವನ್ನು ನಾವು ಕಿತ್ತೊಗಿಬೇಕಂತ ಹಸಿವಿದೆ, ದಯವಿಟ್ಟು ಪ್ರತಿಯೊಬ್ಬರು ಕನಿಷ್ಠ ಒಂದೊಂದು ಶೇರ್ ಅಂತ ತೆಗೆದುಕೊಳ್ಳಿ. 1500 ರೂಪಾಯಿ ನಾವು ಒಂದು ಸರಿ ಹೋಟೆಲ್ಗೆ ಹೋಗಿ ಊಟ ಮಾಡಿ ತಿಂಡಿ ಮಾಡಿ ಬಂದರೆ ನಮ್ಮ ಬಿಲ್ಗಳಾಗ್ತವೆ. ದಯವಿಟ್ಟು ಇಲ್ಲಿ ನೀವು ಒಂದು ಶೇರ್ ತಗೊಳ್ಳೋದ್ರಿಂದ ನಿಮ್ಮ 1 ರೂಪಾಯಿ ಕೂಡ ಎಲ್ಲೂ ಕೂಡ ನಾವು ಮಿಸ್ಯೂಸ್ ಮಾಡೋಕ್ಕೆ ಅವಕಾಶ ಬಿಡೋದಿಲ್ಲ. ಬ್ರಿಗೇಡ್ 7-8 ವರ್ಷಗಳ ಕೆಲಸ ಮಾಡಿದ್ರು ಕೂಡ ಯಾವುದೇ ದೇಣಿಗೆ, ರಶೀದಿ ಮತ್ತೊಂದು ಯಾವುದೂ ಇಲ್ಲಾರ್ದಂಗೆ ಎಲ್ಲ ನಮ್ಮ ಪದಾಧಿಕಾರಿಗಳು ಅವರವರ ಖರ್ಚುಗಳ ಮೇಲೆ ಅಡ್ಡಾಡಿ ಇವತ್ತು ಜನಾಂಗ ಕಟ್ಟುವ ಕೆಲಸ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಈ ಒಂದು ಗ್ರೂಪಲ್ಲಿ ಇರ್ತಕ್ಕಂಥ ಸಹೋದರರು ಆದಿಜಾಂಬವ ಜನಾಂಗದ ಅಭಿವೃದ್ಧಿಗೋಸ್ಕರ, ನಿಮ್ಮ ಆರ್ಥಿಕ ಅಭಿವೃದ್ಧಿಗೋಸ್ಕರ ಒಂದೊಂದು ಶೇರ್ಗಳನ್ನ ಖರೀದಿ ಮಾಡಿ. ಸೊ ಅಲ್ಲಿಗೆ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದ ಆರ್ಥಿಕ ಸಂಸ್ಥೆಯನ್ನು ಕಟ್ಟೋಣ. ಆ ರೂಪದಲ್ಲಿ ನಾವೆಲ್ಲರೂ 31 ಜಿಲ್ಲೆಗಳ ಯುವಕರು ಒಂದು ಕಡೆ ಸೇರ್ಕೊಳ್ಳೋಣ.
ಉದ್ಯಮಿಗಳಾಗೋಣ. ನಾವು ಕೇವಲ ಕಾರ್ಮಿಕರಾಗಿ, ಕೂಲಿಗಳಾಗಿ ಬದುಕೋದಕ್ಕಿಂತ ಉದ್ಯಮಿಗಳಾದಾಗ ನಾಲ್ಕು ಮಂದಿ ಕೆಲಸ ಕೊಡ್ತೀವಿ, ಮಾಲಕರು ಅನ್ಸ್ಕೊಂತೀವಿ. ಎಲ್ಲಿ ಬಡತನ ಇದೆ ಅಲ್ಲಿ ಅಸ್ಪೃಶ್ಯತೆ ಇದೆ, ಶೋಷಣೆ ಇದೆ, ಅನ್ಯಾಯ ಇದೆ. ಎಲ್ಲಿ ನಮ್ಮ ಹತ್ರ ದುಡ್ಡು ಬರ್ತದೆ, ಆರ್ಥಿಕ ಸಂಪತ್ತು ಬರ್ತದೆ, ಅಧಿಕಾರ ಬರ್ತದೆ, ಇವೆಲ್ಲವೂ ಕೂಡ ಅವಾಗ ಗೌಣ ಆಗ್ತವೆ. ಹಾಗಾಗಿ ನಿಮ್ಮೆಲ್ಲರೂ ಕಳಕಳಿ ವಿನಂತಿ. ಇದು ತುಂಬ ಜನ ಕೇಳ್ತಾ ಇದ್ರಿ, ಆಫೀಸ್ ಎಲ್ಲಿ ಮಾಡಿದ್ರಿ, ಯಾವ ಥರ ಕಟ್ಟೋದಂತ. ಈಗ ನಾವೇನು ನಂಬರ್ಗಳನ್ನ ಈ ಗ್ರೂಪ್ಗಳಲ್ಲಿ ಹಾಕ್ತೀವಿ, ಅವ್ರು ನೀವು ಸಂಪರ್ಕ ಮಾಡಿದರೆ ಅವ್ರ ಹತ್ರ ಶೇರ್ ನೀವು ಹರಿದ್ರೆ ಅವ್ರು ರಶೀದಿ ಕೊಡ್ತಾರೆ. ಹೆಡ್ ಆಫೀಸ್ ನಮ್ಮದು ಹಾವೇರಿಲಿದೆ. ಮುಂದೆ ಎಲ್ಲ ಜಿಲ್ಲೆಗಳು ಕೂಡ ಬ್ರಾಂಚ್ ಕೊಡ್ತೀವಿ. ಯಾರು ಉದ್ಯಮಿ ಆಗ್ತಾರೆ ಅವರಿಗೆ ನಮ್ಮ ಬ್ಯಾಂಕ್ ಕಡೆಯಿಂದ ನಾವು ತರಬೇತಿನ ಕೊಟ್ಟು ಅವರಿಗೆ ಸ್ವಂತ ಉದ್ಯಮ ಕಟ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕೇವಲ 1500 ರೂಪಾಯಿದ ಒಂದು ಶೇರನ್ನು ಸಂಘ ಕಟ್ಟುವುದರ ಮೂಲಕ ಈ ಒಂದು ಸೊಸೈಟಿಯ ಆರ್ಥಿಕ ಲಾಭವನ್ನು, ಅನುಕೂಲವನ್ನು ಪಡೀಲಿಕ್ಕೆ ತಾವೆಲ್ಲ ಮುಂದೆ ಬರಬೇಕು, ತಾವೆಲ್ಲ ಅಭಿವೃದ್ಧಿ ಆಗಬೇಕು. ಈ ಜನಾಂಗದ ಕೀರ್ತಿಯನ್ನು ಮುಂದೆ ತರಲಿಕ್ಕೆ ನಾವು ಕಳ್ಕೊಂಡಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಆರ್ಥಿಕವಾಗಿ ಕಳ್ಕೊಂಡಿದ್ದೀವಿ, ಶೈಕ್ಷಣಿಕವಾಗಿ ಕಳ್ಕೊಂಡಿದ್ದೀವಿ, ರಾಜಕೀಯವಾಗಿ ಕಳ್ಕೊಂಡಿದ್ದೀವಿ, ಸಾಂಸ್ಕೃತಿಕವಾಗಿ ಎಲ್ಲ ಜನಾಂಗಗಳಿಗಿಂತ ನಾವು ಶ್ರೀಮಂತವಾದಂಥ ವ್ಯವಸ್ಥೆ ಹೊಂದಿದ್ದೀವಿ. ಆದರೂ ಕೂಡ ಇವತ್ತು ನಾವು ಏನೂ ಇಲ್ಲದ ಥರ ಬದುಕ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀವಿ, ತಾವು ಒಂದೊಂದು ಶೇರ್ಗಳನ್ನು ತೆಗೆದುಕೊಳ್ಳಿ. ಈ ಮೂಲಕ ಈ ಜನಾಂಗದ ಆರ್ಥಿಕ ಕ್ರಾಂತಿಗೆ ಹೊಸ ಹೆಜ್ಜೆಯನ್ನು ಬರಲಿಕ್ಕೆ ತಾವು ಶಕ್ತಿಯನ್ನು ಕೊಡಬೇಕು. ತಾವೆಲ್ಲ ಶೀಘ್ರವಾಗಿ ಶೇರನ್ನು ತೆಗೆದುಕೊಂಡು ಈ ಸೊಸೈಟಿ ಯಶಸ್ವಿಗೆ ಸಹಕರಿಸಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ನಮ್ಮ ಅನಿಸಿಕೆಗಳನ್ನು ನಿಮ್ಮನ್ನು ಹಂಚ್ಕೋತಾ ಇದ್ದೀವಿ. Thank you, ಧನ್ಯವಾದಗಳು.